ಎಲ್ಲರಿಗೂ ನಮಸ್ಕಾರಗಳು. ನಾನು ಸುನೀಲ್ ಜಲಾಲ್ಪುರೆ, ಪ್ರಾಂಶುಪಾಲರು, KLE ಔಷಧೀಯ ಮಹಾವಿದ್ಯಾಲಯ, Belagavi.
ಕ್ಷಯರೋಗ ಎಂದರೆ ಟ್ಯೂಬರ್ಕ್ಯುಲೋಸಿಸ್. ಸಾಮಾನ್ಯವಾಗಿ ನಾವು ಅದನ್ನು TB ಎಂದು ಕರೆಯುತ್ತೇವೆ.
ಇವತ್ತಿನ ದಿನ ಕ್ಷಯರೋಗದ ಸರಿಯಾದ ಚಿಕಿತ್ಸೆಗೆ ಔಷಧಿಗಳ ಅನುಸರಣೆ ಅಂದರೆ ಮೆಡಿಕೇಷನ್ ಅಧರೆನ್ಸ್ ಅದರ ಮಹತ್ವದ ಬಗ್ಗೆ ಮಾತನಾಡುತ್ತೇನೆ. ಔಷಧಿಯ ಅನುಸರಣೆ ಎಂದರೆ ಆರೋಗ್ಯ ವೃತ್ತಿಪರರು ನಿರ್ದೇಶಿಸಿದಂತೆ ಔಷಧಿಗಳನ್ನು ಸರಿಯಾದ ಸಮಯದಲ್ಲಿ ಮತ್ತು ಸರಿಯಾದ ರೀತಿಯಲ್ಲಿ ಹಾಗೂ ಪ್ರಮಾಣದಲ್ಲಿ ತೆಗೆದುಕೊಳ್ಳುವುದನ್ನು ಇದು ಒಳಗೊಂಡಿರುತ್ತದೆ. ಪರಿಣಾಮಕಾರಿ ಚಿಕಿತ್ಸೆಗೆ ಮತ್ತು ಅಪೇಕ್ಷಿತ ಎಕ್ಸ್ಪೆಕ್ಟೆಡ್ ಆರೋಗ್ಯ ಫಲಿತಾಂಶಗಳನ್ನು ಸಾಧಿಸಲು ಔಷಧದ ಅನುಸರಣೆ ಅತ್ಯಗತ್ಯ. ಕಳಪೆ ಅನುಸರಣೆಯು ಚಿಕಿತ್ಸೆಯ ವೈಫಲ್ಯ, ಹದಗೆಟ್ಟ ಆರೋಗ್ಯ ಪರಿಸ್ಥಿತಿ ಮತ್ತು ಹೆಚ್ಚಿನ ಆರೋಗ್ಯ ವೆಚ್ಚಗಳಿಗೆ ಕಾರಣವಾಗಬಹುದು. ಕ್ಷಯರೋಗಿಗಳಲ್ಲಿ ಔಷಧಿ ಅನುಸರಣೆಯನ್ನು ಖಚಿತಪಡಿಸಿಕೊಳ್ಳಲು ನೇರವಾಗಿ ಗಮನಿಸಿದ ಚಿಕಿತ್ಸೆ ಅಂದರೆ ಡೈರೆಕ್ಟ್ಲಿ ಅಬ್ಸರ್ವ್ಡ್ ಥೆರಪಿ ಅಂತಹ ತಂತ್ರಗಳನ್ನು ಬಳಸಲಾಗುತ್ತದೆ. ಇಲ್ಲಿ ಒಬ್ಬ ಆರೋಗ್ಯ ಕಾರ್ಯಕರ್ತರು ರೋಗಿಯ ಪ್ರತಿ ಡೋಸ್ ಔಷಧಿ ತೆಗೆದುಕೊಳ್ಳುವುದನ್ನು ವೀಕ್ಷಿಸುತ್ತಾರೆ. ಕ್ಷಯರೋಗಿಗಳಲ್ಲಿ ಔಷಧಿ ಅನುಸರಣೆ ಹೇಗಿರಬೇಕು? ಹಲವಾರು ನಿರ್ಣಾಯಕ ಕಾರಣಗಳಿಂದಾಗಿ ಕ್ಷಯರೋಗಿಗಳಲ್ಲಿ ಔಷಧದ ಅನುಸರಣೆಯು ಅತ್ಯಂತ ಮಹತ್ವದ್ದಾಗಿದೆ. ಅದು ಕ್ಷಯರೋಗ ಪರಿಣಾಮಕಾರಿ ಚಿಕಿತ್ಸೆಗಾಗಿರಬಹುದು, ಕ್ಷಯರೋಗ ಮರುಕಳಿಸುವಿಕೆಯನ್ನು ತಡೆಗಟ್ಟುವುದಕ್ಕಾಗಿರಬಹುದು, ಕ್ಷಯರೋಗ ಔಷಧಿ ಪ್ರತಿರೋಧವನ್ನು ತಡೆಗಟ್ಟುವುದಕ್ಕಾಗಿರಬಹುದು, ಕ್ಷಯರೋಗ ಪ್ರಸರಣವನ್ನು ತಡೆಗಟ್ಟುವುದಕ್ಕಾಗಿರಬಹುದು ಹಾಗೂ ಸಾರ್ವಜನಿಕ ಆರೋಗ್ಯದ ಕಾಳಜಿಗಾಗಿರಬಹುದು. ಕ್ಷಯರೋಗ ಚಿಕಿತ್ಸೆಯಲ್ಲಿ ಔಷಧ ಅನುಸರಣೆಯು ಬಹಳ ಮಹತ್ವದ್ದಾಗಿದೆ. ಕ್ಷಯರೋಗದಿಂದ ಉಂಟಾಗುವ ಬ್ಯಾಕ್ಟೀರಿಯಾದ ಸೋಂಕಿನ ಚಿಕಿತ್ಸೆಯು ಸಾಮಾನ್ಯವಾಗಿ 6ರಿಂದ 9 ತಿಂಗಳ ದೀರ್ಘಾವಧಿಯವರೆಗೆ ತೆಗೆದುಕೊಳ್ಳುತ್ತದೆ. ಅಪೂರ್ಣ ಅಥವಾ ಅನಿಯಮಿತ ಚಿಕಿತ್ಸೆಯು ಔಷಧ ನಿರೋಧಕ ಕ್ಷಯರೋಗ ತಳಿಗಳನ್ನು ಉಂಟು ಮಾಡಲು ಕಾರಣವಾಗಬಹುದು. ಇದು ರೋಗದ ಚಿಕಿತ್ಸೆ ನೀಡಲು ಹೆಚ್ಚು ಸವಾಲಿನದ್ದಾಗಿಸುತ್ತದೆ. ಸರಿಯಾದ ಔಷಧಿ ಅನುಸರಣೆ ಕ್ಷಯರೋಗ ಮರುಕಳಿಸುವಿಕೆಯ ಅಪಾಯವನ್ನು ಕಡಿಮೆ ಮಾಡುತ್ತದೆ. ಆರೋಗ್ಯ ಲಕ್ಷಣಗಳು ಸುಧಾರಿಸಿದರೂ ಸಹ ಕೆಲವು ಬ್ಯಾಕ್ಟೀರಿಯಾಗಳು ಇನ್ನೂ ಅಸ್ತಿತ್ವದಲ್ಲಿರಬಹುದು ಮತ್ತು ಅಕಾಲಿಕ ಚಿಕಿತ್ಸೆಯನ್ನು ನಿಲ್ಲಿಸುವುದರಿಂದ ರೋಗದ ಮರುಕಳಿಕೆ ಉಂಟು ಮಾಡಬಹುದು. ಕ್ಷಯರೋಗಿಗಳಿಗೆ ಸೂಚಿಸಿದ ಚಿಕಿತ್ಸೆಯನ್ನು ಅನುಸರಿಸದಿದ್ದಲ್ಲಿ ಮಲ್ಟಿ ಡ್ರಗ್ ರೆಸಿಸ್ಟೆಂಟ್ ಕ್ಷಯರೋಗ ಅಂದರೆ MDR ಕ್ಷಯರೋಗ ಮತ್ತು ವ್ಯಾಪಕವಾಗಿ ಔಷಧ ನಿರೋಧಕ ಕ್ಷಯರೋಗ ಕ್ಷಯರೋಗ ಗಂಭೀರವಾದ ಜಾಗತಿಕ ಆರೋಗ್ಯ ಸಮಸ್ಯೆಗಳು ನಿರ್ಮಾಣವಾಗಬಹುದು.
XDR
ಚಿಕಿತ್ಸೆ ನೀಡಲು ಇದು ಕಷ್ಟಕರ ಮತ್ತು ದುಬಾರಿಯಾಗಿದೆ. ಔಷಧಿ ನಿರೋಧಕ ಕ್ಷಯರೋಗ ಹೊರಹೊಮ್ಮಿಕೆಯನ್ನು ತಡೆಗಟ್ಟುವಲ್ಲಿ ಸರಿಯಾದ ಔಷಧ ಪದ್ಧತಿಯು ಪ್ರಮುಖ ಅಂಶವಾಗಿದೆ. ಕ್ಷಯರೋಗವು ಸಾಂಕ್ರಾಮಿಕವಾಗಿದ್ದು ಮತ್ತು ಸಕ್ರಿಯ ಕ್ಷಯರೋಗ ಹೊಂದಿರುವ ವ್ಯಕ್ತಿಗಳು ಗಾಳಿಯ ಮೂಲಕ ಇತರರಿಗೆ ರೋಗವನ್ನು ಹರಡಿಸಬಹುದು. ಸರಿಯಾದ ಚಿಕಿತ್ಸೆಯ ಅನುಸರಣೆ ಕ್ಷಯರೋಗಿಗಳ ಸೋಂಕನ್ನು ಕಡಿಮೆ ಮಾಡುತ್ತದೆ ಮತ್ತು ಸಮುದಾಯಗಳಲ್ಲಿ ಹರಡುವ ಸರಪಳಿಯನ್ನು ಮುರಿಯಲು ಸಹ ಸಹಾಯ ಮಾಡುತ್ತದೆ. ಕ್ಷಯರೋಗಿಗಳಲ್ಲಿ ಔಷಧಿಗಳ ಅನುಸರಣೆಯನ್ನು ಖಚಿತಪಡಿಸಿಕೊಳ್ಳುವುದು ಕೇವಲ ವೈಯಕ್ತಿಕ ಆರೋಗ್ಯದ ವಿಷಯವಲ್ಲ, ಆದರೆ ಗಮನಾರ್ಹವಾಗಿ ಸಾರ್ವಜನಿಕ ಆರೋಗ್ಯ ಕಾಳಜಿಯಾಗಿದೆ. ಸರಿಯಾದ ಔಷಧಿ ಅನುಸರಣೆ ಆಗದಿದ್ದರೆ ಸಮುದಾಯಗಳಲ್ಲಿ ಕ್ಷಯರೋಗ ಹರಡುವಿಕೆಗೆ ಕಾರಣವಾಗಬಹುದು. ಸರಿಯಾದ ಔಷಧಿಗಳನ್ನು ತೆಗೆದುಕೊಳ್ಳದಿದ್ದರೆ ದೀರ್ಘಾವಧಿಯ ಚಿಕಿತ್ಸೆಗೆ ಕಾರಣವಾಗಬಹುದು ಮತ್ತು ರೋಗಿಗಳು ಹಾಗೂ ಆರೋಗ್ಯ ವ್ಯವಸ್ಥೆಗಳಿಗೆ ಆರೋಗ್ಯ ವೆಚ್ಚಗಳನ್ನು ಹೆಚ್ಚಿಸುತ್ತದೆ. ಔಷಧಿ ನಿರೋಧಕ ಕ್ಷಯರೋಗ ಚಿಕಿತ್ಸೆ ಇನ್ನೂ ಹೆಚ್ಚು ದುಬಾರಿಯಾಗಿ ಗಣನೀಯವಾಗಿ ಆರ್ಥಿಕ ಹೊರೆಯಾಗುತ್ತದೆ. ಅದಕ್ಕಾಗಿ ಕ್ಷಯರೋಗದ ಸರಿಯಾದ ಚಿಕಿತ್ಸೆಗೆ ಅಂದರೆ ಮೆಡಿಕೇಷನ್ ಅಧೆರೆನ್ಸ್, ಸರಿಯಾದ ಔಷಧಿಗಳ ಅನುಸರಣೆ ಬಹಳ ಮಹತ್ವದ್ದಾಗಿದೆ.
ಧನ್ಯವಾದಗಳು.
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.